TUMKUR ಜಿಲ್ಲೆ ಕೊರಟಗೆರೆ ತಾಲೂಕಿನ ಮಲ್ಲೇಕಾವಿನಲ್ಲಿ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. 1993 ಮತ್ತು 94ನೇ ಇಸವಿಯ ಪ್ರಾಥಮಿಕ ಹಿರಿಯ ಪಾಠಶಾಲೆ, 1996 ಮತ್ತು 97ನೇ ಸಾಲಿನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸೇರಿ ಮಲ್ಲೇಕಾವಿನ ಸುವರ್ಣಮುಖಿ ಪ್ರೌಢಶಾಲೆಯಲ್ಲಿ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಸಂಭ್ರಮದಿಂದ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಎಲ್ಲ ಹಳೆಯ ಗುರುಗಳಿಗೆ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಹಳೆಯ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದ್ರೆ,
ಸರ್ಜರಿ ಮಾಡಬೇಕು, ಸರ್ಜರಿ ಮಾಡಬೇಕು, ಹೃದಯ
ಎಲ್ಲ ವಿದ್ಯಾರ್ಥಿಗಳು ಸಹ, ಎಲ್ಲ ಸರ್ಕಾರಿ ವಿದ್ಯಾರ್ಥಿಗಳು
ಎಲ್ಲರೂ ಸರ್ಜರಿ ಮಾಡಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ,
ಎಲ್ಲ
ಏನಕ್ಕೆ
ಎಲ್ಲ ಶಿಕ್ಷಕರ ಮೇಲೆ ಒಂದು ಗುರುಭಕ್ತಿಯನ್ನು ಮೂಡಿಸ್ಕೊಳ್ಳಿ, ಮತ್ತೆ ಏನು ಮಕ್ಕಳ ಸರ್ವಾಂಗೀಣ ಪ್ರಗತಿ ಅದರಿಂದ ಆಗ್ಲಿ, ಅವರಿಗೂ ಸಹ ಕೆಲವು ಮೌಲ್ಯಗಳು ಗೊತ್ತಾಗ್ಲಿ, ದೊಡ್ಡ ಮಾನವೀಯ ಮೌಲ್ಯ ಮುಖ್ಯವಾಗಿ ಏನ್ ಬರಬೇಕು, ಮಾನವೀಯ ಮೌಲ್ಯಗಳು ಬರ್ತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಇಂದು ಆವಿರ್ಭಾವವಾಗಿ ಹಮ್ಮಿಕೊಂಡಿದ್ದೇವೆ.
ಸರ್ಜರಿ ಮಾಡಬೇಕು? ಯಾಕೆ ಅಂದ್ರೆ ಮುಂದೆ ಆಚೆ ಏನು ಧನ್ಯವಾದಗಳು. ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ.
ದಯವಿಟ್ಟು ಇದಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂತಹ ಈ ಎಲ್ಲ ನನ್ನ ಸ್ನೇಹಿತರು ಹಾಗೂ ಸ್ನೇಹಿತೆಯರು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಎಲ್ಲ ವಿಷಯ ಈಗ ಮಾಧ್ಯಮಗಳಿಗೆ
ನಾವು ಈ ದಿನ ಗುರುವಂದನ ಕಾರ್ಯಕ್ರಮಕ್ಕೆ ಮಲ್ಲೇಗಾಂವ್ ಗ್ರಾಮದ ಹೈಸ್ಕೂಲ್ಗೆ ಬಂದಿದ್ದೀವಿ. 28 ವರ್ಷ ಆದ್ಮೇಲೆ ನಮಗೆ ಮಾಸ್ಟರ್ ಮತ್ತೆ ಸ್ಕೂಲ್ ಎಲ್ಲ ಮಾಡಿದ ಇವತ್ತು ಎಲ್ಲಾನು ಒಟ್ಟಿಗೆ ಒಂದು ಗ್ರೂಪ್ ಮಾಡಿದ ಮುಖಂಡರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ನಾವು ಇಂದು ನಮ್ಮ ಶಾಲೆಯಲ್ಲಿ 1996-97ನೇ ಸಾಲಿನ ಪ್ರೌಢಶಾಲಾ ವಿದ್ಯಾರ್ಥಿಗಳು ಮತ್ತು 93, 92 ಮತ್ತು 93ನೇ ಸಾಲಿನ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲ ಸ್ನೇಹಿತರು ಸೇರ್ಕೊಂಡು ಒಂದು ಗುರುವಂದನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ನಮ್ಮ ಗುರುಗಳಿಗೆ, ನಮ್ಗೆ ಅಕ್ಷರವನ್ನು ಕಲಿಸಿದಂತ, ವಿದ್ಯೆಯನ್ನು ಕಲಿಸಿದಂತ ಗುರುಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಅಷ್ಟೇ, ಮತ್ತೇನಲ್ಲ. ನಮ್ಮ ಈಗ ಗುರುಗಳು ಎಷ್ಟು ವಿದ್ಯೆಯನ್ನ ಕಲಿಸ್ಕೊಟ್ಟಿದ್ದಾರೆ, ಅಕ್ಷರ ಕಲಿಸಿದ್ದಾರೆ, ಅವರ ಋಣವನ್ನ ನಾವು ಎಷ್ಟು ಹೇಳಿದ್ರು ತೀರೋದಿಲ್ಲ. ಆ ಒಂದು ಋಣವನ್ನ, ಒಂದು ಸಣ್ಣ ವಿಚಾರವನ್ನ ನಾವು ಗುರುಗಳಿಗೆ ಕೃತಜ್ಞತೆಯ ಮುಖಾಂತರ ಇವತ್ತು ಸಲ್ಲಿಸುವಂತ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದೀವಿ. ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರನ್ನ, ಪ್ರಾಥಮಿಕ ಶಾಲೆಯ ಶಿಕ್ಷಕರನ್ನ, ಸುವರ್ಣಮುಖಿ ಪ್ರೌಢಶಾಲೆಯ ಶಿಕ್ಷಕರನ್ನ, ಮುಖ್ಯ ಶಿಕ್ಷಕರನ್ನ ಎಲ್ಲರನ್ನೂ ಕರೆದು ನಾವೆಲ್ಲ ಸ್ನೇಹಿತರು ಸೇರಿ 28 ವರ್ಷಗಳ ನಂತರ ನಾವೆಲ್ಲ ಸೇರಿ ಇವತ್ತು ಒಂದು ಸಂತೋಷದ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾದಂತ ನಮ್ಮೆಲ್ಲ ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರಿಗೂ, ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೂ, ನಾನು ಸ್ನೇಹಿತೆಯರಿಗೂ, ಹೆಚ್ಚಿನದಾಗಿ ಹೆಣ್ಣು ಮಕ್ಕಳು ಇವತ್ತು ಎಲ್ಲಾ ಕಾರ್ಯಕ್ರಮವನ್ನ ಬದಿಗೊತ್ತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಸಾಲದು. ಇಂಥ ಒಂದು ಪುಣ್ಯದ ಕೆಲಸಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೀವಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಹಿರಿಯ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಿಂದ ನಾವು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದ್ರೆ ಹಿರಿಯ ಪ್ರಾಥಮಿಕ ಮಾಸ್ಟರ್ಗಳು ಮತ್ತೆ ಹಿರಿಯ ಪ್ರಾಥಮಿಕ ಎಲ್ಲ ಕರೆಸಿ, ಮತ್ತೆ ನಮ್ಮ ಸ್ನೇಹಿತರನ್ನೆಲ್ಲ ಕರೆಸಿ ನಾವು ಈ ಮೂಲಕ ಸವಿ ನೆನಪು ನೆನಪಿಸ್ಕೊತಾ ಇದೀವಿ. ನಾವು
ಪ್ರಾಥಮಿಕ
5ನೇ ತರಗತಿಯಿಂದ 10ನೇ ತರಗತಿವರೆಗೂ ನಾವು ಜೊತೆಲಿದ್ದವರು ವಿದ್ಯಾರ್ಥಿಗಳು.